ಗಂಡು ಮಗುವಿಗೆ ಜನ್ಮವನ್ನ ನೀಡಿದ Kavita Gowda ಮಗುವನ್ನ ಮನೆಗೆ ಕರೆತಂದ ಚಂದನ್ ಕುಮಾರ್ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಬನ್ನಿ ಈ ಒಂದು ದೃಶ್ಯವನ್ನ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. Lakshmi Baramma ಧಾರಾವಾಹಿಯ ಮೂಲಕ ಖ್ಯಾತಿ ಪಡೆದ ನಟಿ Kavitha Gowda ಗಂಡು ಮಗುವಿಗೆ ಜನ್ಮವನ್ನ ನೀಡಿದ್ದಾರೆ. ಹಾಗೆಯೇ Kavitha Gowda ಹಾಗೂ ಅವರ ಮಗು ಆರೋಗ್ಯವಾಗಿದ್ದು ಮನೆಗೆ ಹೊಸ ಅತಿಥಿ ಬಂದಿರುವುದು ಚಂದನ್ ಗೌಡ ಹಾಗೂ ಅವರ ಮನೆಯವರಿಗೆ ಬಹಳಷ್ಟು ಖುಷಿಯನ್ನ ನೀಡಿದೆ. ಇನ್ನು Kavitha Gowda ಅವರು ಗರ್ಭಿಣಿ ಎಂದು ತಿಳಿದ ಕ್ಷಣದಿಂದ ಚಂದನ್ ತನ್ನ ಹೆಂಡತಿಯನ್ನು ಬಹಳ ಚೆನ್ನಾಗಿ ನೋಡಿಕೊಂಡಿದ್ದಾರೆ. ಯಾವುದು ಇಷ್ಟ ಅದೆಲ್ಲವನ್ನು ಕೂಡ ಈಡೇರಿಸಿದ್ದಾರೆ. ಇದೀಗ ಡೆಲಿವರಿ ಆಗುವ ಮುಂಚೆ ಕೂಡ ಚಂದನ್ ಗೌಡ ವಿಡಿಯೋ ಮಾಡಿದ್ದಾರೆ. ಹಾಗೆ ಅದಾದ ಬಳಿಕ ಮಗುವಿನ ಕಾಲಿನ ಫೋಟೋ ಹಾಗೆ ಮಗು ತಂದೆಯ ಕೈ ಹಿಡಿದಿರುವ ಫೋಟೋವನ್ನ ಕೂಡ ಶೇರ್ ಮಾಡಿಕೊಂಡಿದ್ದಾರೆ. ಹಾಗೆ Kavitha Gowda ಆರಾಮಾಗಿ ಆಗಿರುವುದನ್ನು ಕೂಡ ಚಂದನ್ ಗೌಡ ವಿಡಿಯೋ ಮಾಡುವುದರ ಮೂಲಕ ರಿವೀಲ್ ಮಾಡಿದ್ದಾರೆ. ಈಗಾಗಲೇ Kavitha Gowda discharge ಮಾಡಿಸುವ ವೇಳೆ Kavitha Gowda ಅವರಿಗೆ ಗಿಡವನ್ನು ಕೊಟ್ಟಿದ್ದಾರೆ. ಹಾಗೆಯೇ ಮಗುವನ್ನ ಚಂದನ್ ಗೌಡ ಹಿಡಿದುಕೊಂಡು ಬಹಳ ಖುಷಿಯಿಂದ ಮನೆ ಕಡೆ ಹೆಜ್ಜೆ ಹಾಕಿದ್ದಾರೆ. ಇನ್ನು ಚಂದನ್ ಗೌಡ ಬಹಳ ಖುಷಿಯಲ್ಲಿ ಇದ್ದಾರೆ. ಈ ಮುಂಚೆ Kavitha Gowda ಅವರ ನನಗೆ ಹೆಣ್ಣು ಮಗು ಆಗಬೇಕು ಅನ್ನುವ ಆಸೆಯನ್ನ ವ್ಯಕ್ತಪಡಿಸಿದ್ರು. ಗಂಡು ಮಗು ಚಂದನ್ ಗೌಡ ಇದ್ದಾರೆ, ನನಗೆ ಹೆಣ್ಣಾಗಲಿ ಎಂದು ಹೇಳಿದ್ರು. ಇದೀಗ ಮನೆಗೆ ಕೃಷ್ಣನ ಆಗಮನವಾಗಿದೆ. ಮನೆ ಮಂದಿಯ ಖುಷಿಗೆ ಪಾರವೇ ಇಲ್ಲದ ಹಾಗೆ ಆಗಿದೆ. ಇನ್ನು Kavitha Gowda ಹಾಗೂ ಮಗುವಿಗೆ ಮನೆಯಲ್ಲಿ ಕೂಡ ಅದ್ದೂರಿಯಾಗಿ ಸ್ವಾಗತ ಮಾಡಲಾಯಿತು. ಚಂದನ್ ಗೌಡ ಕಾರಿಗೆ ಬೇಬಿ ಹಾರ್ನ್ ಬೋರ್ಡ್ ಹಾಕಿ ಇದೀಗ ಖುಷಿಯನ್ನ ವ್ಯಕ್ತಪಡಿಸಲಾಗಿದೆ. ಇನ್ನು ಮನೆಗೆ ಮಗುವನ್ನ ಹಿಡಿದುಕೊಂಡು ಚಂದನ್ ಗೌಡ ಹಾಗೆ Kavitha Gowda ಬಂದಿದ್ದಾರೆ. ಈ ವೇಳೆ ಮನೆ ಮಂದಿ ಎಲ್ಲ ಸೇರಿ ಮನೆಯನ್ನ ಸಿಂಗಾರ ಮಾಡಿದ್ದಾರೆ. ಹಾಗೆ ಮಗು ಹಿಡಿದು ನಿಂತ ಚಂದನ್ ಗೌಡ ಹಾಗೂ Kavitha ಗೌಡಗೆ ಆರತಿ ಎತ್ತಿ ಮನೆಗೆ ಕರೆದುಕೊಂಡು ಬಂದಿದ್ದಾರೆ. ಮನೆಯಲ್ಲಿ ಹಬ್ಬದ ವಾತಾವರಣ ಮನೆ ಮಾಡಿದ ವೀಕ್ಷಕರು. Lakshmi Baramma ಧಾರಾವಾಹಿಯಲ್ಲಿ ನಟಿಸಿದ ಬಳಿಕ ಚಂದನ್ ಹಾಗೂ ಕವಿತಾ ಒಬ್ಬರನ್ನೊಬ್ಬರು ಪ್ರೀತಿಸಲು ಶುರು ಮಾಡಿದ್ರು. ಅದಾದ ಬಳಿಕ 2021ರ ಸಮಯದಲ್ಲಿ ಮದುವೆ ಮಾಡಿಕೊಂಡಿದ್ರು. ಇದೀಗ ಚಂದನ್ ಗೌಡ ಮತ್ತು Kavitha Gowda ತಂದೆ ತಾಯಿ ಆದ ಖುಷಿಯಲ್ಲಿ ಇದ್ದಾರೆ. ಇನ್ನು Lakshmi Baramma ಧಾರಾವಾಹಿಯಲ್ಲಿ ಲಚ್ಚಿ ಚಂದು ಎಂದೇ ಇವರಿಬ್ಬರು ಫೇಮಸ್ ಆಗಿದ್ರು. ಇದೀಗ ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ. ಹಾಗೆ ಚಂದನ್ ಮಾತ್ರ ಮಗು ಜೊತೆ ಹೆಚ್ಚಾಗಿ ಕಾಲ ಕಳೆಯುತ್ತಿದ್ದಾರೆ ಎಂದು ಹೇಳಿದ್ರೆ ತಪ್ಪಾಗ್ಲಾರ್ದು ವೀಕ್ಷಕರೇ. ಇದರ ಬಗ್ಗೆ ನೀವೇನು ಹೇಳ್ತೀರಾ, ನಿಮ್ಮ ಅನಿಸಿಕೆನ ತಿಳಿಸಿ ವೀಕ್ಷಕರೇ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.